ನೋಡಿ, ಅಲ್ಲಿ ಹಿಂದಿದ್ದವ್ರು ಸರ್, ನಾ ಹಿಂದೆ ಸರಿ.
ಮಾತಾಡ್ಬೋದಾ?
Okay sir.
ಇವತ್ತು ಎಲ್ಲ ಹೋರಾಟಗಾರರ ಮಾತನ್ನು ಕೇಳಿದರೆ ನಮ್ಮ ಹೋರಾಟದ ಜನಹಿತ ಸರ್ಕಾರಕ್ಕೆ ಗೊತ್ತಾಗಿದೆ. ಅವ್ರು ಹೇಳ್ತ ನಮ್ಮ ಮುಂದೆ ಇಟ್ಟಿರೋಂಥದ್ದು ಪ್ರಕಾಶ್ ರಾಜ್ ಅವರು ಹೇಳ್ದಂಗೆ ಸ್ವಲ್ಪ ನಾವು ಲೀಗಲ್ ಕಾನ್ಸಿಕ್ವೆನ್ಸಸ್ ಬಗ್ಗೆ ಸ್ಟಡಿ ಮಾಡ್ತಾಯಿದ್ದೀವಿ. 15ನೇ ತಾರೀಕು ಮೀಟಿಂಗ್ ಫಿಕ್ಸ್ ಆಗಿದೆ. 15ನೇ ತಾರೀಕು ಸರ್ಕಾರದ ನಿಲುವನ್ನು ಪ್ರಕಟಿಸ್ತೀವಿ ಅಂತ ಹೇಳಿದ್ರು. ನಾವು ಅದು ರೈತರ ಪರ ನಿಂತ್ಕೊಳ್ತೀವಿ, ರೈತರ ಪರ ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ನಮಗೆ ಭರವಸೆ ಇದೆ ನಮಗೆ. ಮತ್ತು ಜೊತೆಗೆ ಸ್ವಾಧೀನ ಪ್ರಕ್ರಿಯೆಯನ್ನು ಮುಂದಿನ ಮೀಟಿಂಗ್ ಆಗುವವರೆಗೆ ಅದರಲ್ಲೇ ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿದರೆ, ಇದು ಮೊದಲನೇದಾಗಿ ಭಾಳ ಭೂ ಸ್ವಾಧೀನ ಪಡಿಸ್ಕೋಬೇಕು ಅಂತ ಮುಂದಾಗಿದ್ದಂಥ ವಿರುದ್ಧ ಹೋರಾಟದಲ್ಲಿ ನಮಗೆ ಜಯ ಸಿಕ್ಕಿದೆ. ಮುಂದಿನ ಹೋರಾಟಗಳ ಬಗ್ಗೆ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದಾರೆ ಫ್ರೀಡಮ್ ಪಾರ್ಕಲ್ಲಿ, ಅಲ್ಲಿ ನಾವು ಮಾತಾಡ್ತೀವಿ. ನಮ್ಮ ನಿಲುವು ಇಷ್ಟೇ, ಭೂಮಿ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ನಮಗೆ ನಂಬಿಕೆ ಇದೆ ಸಿದ್ದರಾಮಯ್ಯವ್ರ ಮೇಲೆ. ಮುಂದೆ ಉಗ್ರವಾದ ಹೋರಾಟಕ್ಕೆ ಅವಕಾಶ ಕೊಡೋದಿಲ್ಲ ಅವರು, ನಮ್ಮ ಹಿತಾಸಕ್ತಿ ಕಾಪಾಡ್ತಾರೆ, ಫುಲ್ ರದ್ದು ಮಾಡ್ತಾರೆ ಅಂತ ವಿಶ್ವಾಸ ಇದೆ. 15ನೇ ತಾರೀಕು ಅದು ಬಗೆಹರುತ್ತೆ ಅನ್ನೋ ವಿಶ್ವಾಸ ಇದೆ.
ಸರ್, ಈಗ ಮೊದಲನೇ ಹಂತದಲ್ಲಿ 500 ಎಕರೆ
ಬಿಡಿ, ಅದರೆಲ್ಲ ಚರ್ಚೆನೇ ಇಲ್ಲ. 500 ಇಲ್ಲ, 800 ಇಲ್ಲ, ಒಂದ್ ಇಂಚು ಇಲ್ಲ, ಒಂದ್ ಇಂಚು ಇಲ್ಲ, ಒಂದ್ ಇಂಚು ಕೊಡಲ್ಲ. ಅವೆಲ್ಲ ಬಿಡಿ, ಆ ವಿಚಾರಕ್ಕೆ ಹೋಗೋಣ. ಒಂದ್ ಇಂಚು ಇಲ್ಲ.
ಕೆಳಗಿಡು.
2 ನಿಮಿಷ ಮಾತಾಡ್ಬೇಕಂತೆ ನೋಡಿ.